ನಮಸ್ತೆ. ನಿಂದನೆಗಳು, ಟೀಕೆಗಳು ಮತ್ತು ತೆಗಳಿಕೆಗಳಿಗೆಲ್ಲ ನಾವು ಉತ್ತರಿಸ್ತಾ ಹೋದರೆ ಅದೊಂದು ಕೆಲಸವಾಗೇ ಉಳಿದು ಬಿಡತ್ತೆ. ಹಾಗಾಗಿ ಯಾರು ಏನು ಹೇಳ್ತಾರೋ ಎಲ್ಲವನ್ನ ಸಂಯಮದಿಂದ ಕೇಳ್ಕೊಳ್ಳೋದು, ಅದರಿಂದ ಏನಾದರೂ ಬದಲಾವಣೆ ಮಾಡ್ಕೊಳ್ಳೋದಿದ್ರೆ, ಅಳವಡಿಸಿಕೊಳ್ಳೋದಿದ್ರೆ, ಹಾಗೆ ತಿದ್ದುಕೊಳ್ಳುವಂಥದ್ದೇನಾದರೂ ಇದ್ರೆ ತಿದ್ಕೊಳ್ಳೋಣ. ಅದನ್ನ ಹೊರತುಪಡಿಸಿ ಅನಗತ್ಯವಾದದ್ದು, ಬೇಡವಾದದ್ದು ಏನಾದರೂ ಇದ್ದಲ್ಲಿ ನಮಗೆ ತಿಳಿದೇ ಇಲ್ವೇನೋ, ನಮಗೆ ಕೇಳಿಸ್ಲೇ ಇಲ್ವೇನೋ ಅನ್ನೋ ಹಾಗೆ ಇದ್ರಾಯ್ತು. ಮತ್ತೆ ಸಿಗೋಣ. ಧನ್ಯವಾದಗಳು. ನಮಸ್ತೆ. ನಿಂದನೆಗಳು, ಟೀಕೆಗಳು ಮತ್ತು ತೆಗಳಿಕೆಗಳಿಗೆಲ್ಲ ನಾವು ಉತ್ತರಿಸ್ತಾ ಹೋದರೆ ಅದೊಂದು ಕೆಲಸವಾಗೇ ಉಳಿದು ಬಿಡತ್ತೆ. ಹಾಗಾಗಿ ಯಾರು ಏನು ಹೇಳ್ತಾರೋ ಎಲ್ಲವನ್ನ ಸಂಯಮದಿಂದ ಕೇಳ್ಕೊಳ್ಳೋದು, ಅದರಿಂದ ಏನಾದರೂ ಬದಲಾವಣೆ ಮಾಡ್ಕೊಳ್ಳೋದಿದ್ರೆ, ಅಳವಡಿಸಿಕೊಳ್ಳೋದಿದ್ರೆ, ಹಾಗೆ ತಿದ್ದುಕೊಳ್ಳುವಂಥದ್ದೇನಾದರೂ ಇದ್ರೆ ತಿದ್ಕೊಳ್ಳೋಣ. ಅದನ್ನ ಹೊರತುಪಡಿಸಿ ಅನಗತ್ಯವಾದದ್ದು, ಬೇಡವಾದದ್ದು ಏನಾದರೂ ಇದ್ದಲ್ಲಿ ನಮಗೆ ತಿಳಿದೇ ಇಲ್ವೇನೋ, ನಮಗೆ ಕೇಳಿಸ್ಲೇ ಇಲ್ವೇನೋ ಅನ್ನೋ ಹಾಗೆ ಇದ್ರಾಯ್ತು. ಮತ್ತೆ ಸಿಗೋಣ. ಧನ್ಯವಾದಗಳು.